ಗದಗ ಜಿಲ್ಲೆಯ ರೈತರಿಗೆ ಬೆಳೆ ಹಾನಿಯಾಗಿ ಸಮೀಕ್ಷೆ ಮಾಡಿ ಗದಗ ಜಿಲ್ಲಾ ಬರ ಅಂತಂದು ಸಾರಿ ಇವಾಗ ಕೇಂದ್ರ ಸರ್ಕಾರದಿಂದ ರೈತರಿಗೆ ಕೊಡುವಂಥ ಬೆಳೆ ಪರಿಹಾರದ ಹಣ ಬಂದೈತೆ. ಅದನ್ನು ಗದಗ ಜಿಲ್ಲಾ ಆಡಳಿತ ರೈತರ ಖಾತೆಗೆ ಹಾಕಾಕ್ತಾ ಇರಲಿಲ್ಲ. ಈಗಾಗಲೇ ಹದಿನೈದು ಇಪ್ಪತ್ತು ಪರ್ಸೆಂಟೇಜ್ ರೈತರಿಗೆ ಅಷ್ಟೇ ಹಣ ಬಂದೈತೆ. ಅದು ಇನ್ನೂ ಎಂಬತ್ತು ಪೈಸೆ ಭಾಗ ರೈತರಿಗೆ ಹಣ ಬರಬೇಕು. ಅದಕ್ಕೆ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗೆ ರೈತ ಹಿತಾಭಿವೃದ್ಧಿ ಸಂಘದ ವತಿಯಿಂದ ನಾವು ಮನವಿ ಕೊಟ್ಟಿವಿ, ಒಂದು ವಾರದೊಳಗಾಗಿ ಎಲ್ಲ ರೈತರಿಗೂ ಬೆಳೆ ಪರಿಹಾರದ ಹಣನ ಹಾಕಬೇಕು. ಆಮೇಲೆ ಗದಗ ಜಿಲ್ಲೆಯ ರೈತರು ಪ್ರತಿ ವರ್ಷ ಇನ್ಶೂರೆನ್ಸ್ ತುಂಬ್ದಂಗೆ ಈ ವರ್ಷವೂ ತುಂಬ್ಯಾರ. ಈಗಾಗಲೇ ನಮ್ಮ ಸುತ್ತ ಹಾವೇರಿ, ಧಾರವಾಡ, ಕೊಪ್ಪಳ, ಬಳ್ಳಾರಿ ಇವೆಲ್ಲ ಜಿಲ್ಲಾಕ್ಕೂ ಬೆಳೆ ವಿಮೆ ಹಣ ಹಾಕ್ಯಾರ. ಆದ್ರೆ ಗದಗ ಜಿಲ್ಲಾ ರೈತರಿಗೆ ಬೆಳೆ ವಿಮೆ ಹಣ ಹಾಕಿಲ್ಲ. ಅದಕ್ಕೆ ಒಂದು ವಾರದೊಳಗಾಗಿ ಬೆಳೆ ವಿಮೆ ಹಣ ಮತ್ತು ಬೆಳೆ ಪರಿಹಾರದ ನಷ್ಟ ಎರಡೂ ಹಾಕಬೇಕು. ಇವತ್ತು ಹಾಕದೆ ಹೋದ್ರೆ ಮುಂದಿನ ಒಂದು ವಾರ ಆದಮೇಲೆ ನಾವು ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಂದೆ ಎಲ್ಲ ರೈತರು ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳೀವಿ. ಆ ಪ್ರಕಾರ ಡಿ ಜಿಲ್ಲಾಧಿಕಾರಿಗಳು ಒಂದು ವಾರದೊಳಗಾಗಿ ನಿಮ್ಮ ರೈತರ ಖಾತೆಗೆ ಇನ್ಶೂರೆನ್ಸು ಮತ್ತು ಬೆಳೆ ನಷ್ಟನ ಹಾಕ್ತೀವಿ ಅಂತ ಹೇಳ್ಯಾರ. ಮುಂದೆ ಕಾದು ನೋಡೋಣ.